ಅಂದರೆ ಫುಲ್ ಥ್ರೂಔಟ್ ಹಿಂಗೆ ಇರುತ್ತೆ. ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ನಮ್ಮ ಜರ್ನಿ ಬಂದು ವೈಷ್ಣವಿ ದೇವಿ ಟೆಂಪಲ್ಗೆ. ಇಂದಿನ ನನ್ನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಜಮ್ಮುವಿಂದ ಕಟ್ರಾಗೆ ಬಂದ್ವಿ. ಸೊ ಕಟ್ರಾದಲ್ಲಿ ನಾವು ಸ್ಟೇ ಮಾಡಿದ್ದೀವಿ ಅಂತ ಹೇಳಿ. ಸೊ ಬೆಳಗ್ಗೆನೇ ಬೇಗ ಎದ್ದು ಎಲ್ಲರೂ ರೆಡಿಯಾಗಿದ್ವಿ. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬೇಗನೆ ರೆಡಿಯಾಗಿದ್ವಿ. ಯಾಕಂದರೆ ನಾವು ವೈಷ್ಣವಿ ದೇವಿ ಟೆಂಪಲ್ ಬೆಟ್ಟವನ್ನು ಹತ್ತಬೇಕು ಅಂದರೆ ನಾವು ಬೈ ವಾಕ್ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೊರಡಿ ಅಂತ ಹೇಳಿದರು. ಹಾಗೆ ಬೆಳಗ್ಗೆ ಬೆಳಗ್ಗೆನೆ ನಮಗೆ ಬಿಸಿ ಬಿಸಿ ಕಾಫಿ ಕೂಡ ರೆಡಿಯಾಗಿತ್ತು. ಸೊ ಕಾಫಿ ಎಲ್ಲರೂ ಕುಡಿದು ಹಾಗೆಯೇ ಪಾರ್ಸಲ್ಸ್ ಕೂಡ ರೆಡಿ ಮಾಡಿದರು. ಪರ್ ಪರ್ಸನ್ ನಮಗೆ ಡಬಲ್ ಬಾಕ್ಸನ್ನು ರೆಡಿ ಮಾಡಿದರು. ಯಾಕಂದರೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಎರಡನ್ನೂ ಸೇರಿಸಿ ನಮಗೆ ಟಿಫನ್ನ ರೆಡಿ ಮಾಡಿಕೊಟ್ಟಿದ್ರು. ಎಲ್ಲರೂ ಇವಾಗ ವೈಷ್ಣೋದೇವಿ ಟೆಂಪಲ್ಗೆ ಹೊರಡ್ತಾ ಇದ್ದೀವಿ. ನಾಲ್ಕು ನಾಲ್ಕು ಜನ ಒಂದು ಆಟೋದಲ್ಲಿ ಹೋಗ್ತಾ ಇದ್ದೀವಿ ಎಲ್ಲರೂ. ಅಲ್ಲಿ ಹೋದ್ಮೇಲೆ ಬೈ ವಾಕ್ ಹೋಗ್ಬೇಕಾಗತ್ತೆ, ಅಥವಾ ಪೋನಿ ರೈಡ್ ಅಥವಾ ನಿಮಗೆ ಡೋಲಿ ರೈಡ್ ಹೋಗ್ಬೇಕಾಗತ್ತೆ. ಸೊ ಯಾತ್ರೆ ಎಲ್ಲ ಹೇಗಾಗುತ್ತೆ ನೋಡೋಣ ಬನ್ನಿ. ಸೊ ಇಲ್ಲಿ ಏನು ಕಾಣ್ತಾ ಇದೆ, ಲೈಟ್ಸ್ ಎಲ್ಲ ಹಾಕಿದಾರಲ್ವ, ಆ ಒಂದು ರೂಟಲ್ಲೇ ನಾವು ನಡ್ಕೊಂಡು ಹೋಗ್ಬೇಕಾಗಿರೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಪರ್ವತ ಅಂತ ಹೇಳಿ. ವೈಷ್ಣವಿ ದೇವಿ ಟೆಂಪಲ್ನ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ ಅಲ್ಲಿಗೆ ನಮ್ಮನ್ನು ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಬಂದು ನಮಗೆ ಐಡೆಂಟಿ ಕಾರ್ಡನ್ನ ತಗೋಬೇಕಾಗತ್ತೆ. ನಮ್ಮ ಒಂದು ಆಧಾರ್ ಕಾರ್ಡನ್ನ ಕೊಟ್ಬಿಟ್ಟು ನಮ್ಮ ನೇಮ್ ಹೇಳಿ ಅದೊಂದು ಐಡೆಂಟಿ ಕಾರ್ಡನ್ನ ನಾವಿಲ್ಲಿ ತಗೋಬೇಕಾಗುತ್ತೆ. ಸೊ ಅಲ್ಲಿವರೆಗೆ ಮಾತ್ರ ನಾವು ಆಟೋದಲ್ಲಿ ಹೋಗ್ಬೋದು ಅಷ್ಟೇ. ಸೊ ಅದಾದ ನಂತರ ನಾವು ಬೇರೆ ಬೇರೆ ಆಪ್ಷನ್ಸ್ಗಳಿದೆ, ಅದ್ರ ಮೂಲಕ ನಾವು ಹೋಗ್ಬೋದು. ಅಂದರೆ ಫುಲ್ ಥ್ರೂಔಟ್ ಹಿಂಗೆ ಇರುತ್ತೆ ಅನ್ಸುತ್ತೆ, ಎಲ್ಲ ಕಡೆನೂ ಸಿಮೆಂಟ್ ಹಾಕಿರ್ತಾರೆ. ಇವತ್ತಿನ ನಮ್ಮ ಪ್ರಯಾಣ ಬಂದು ಪವಿತ್ರ ಸ್ಥಾನಗಳಲ್ಲಿ ಒಂದಾದಂತಹ ಶ್ರೀ ಮಾತಾ ವೈಷ್ಣವದೇವಿ ಟೆಂಪಲ್ಗೆ ನಾವು ಹೋಗ್ತಾ ಇದ್ದೀವಿ. ವೈಷ್ಣೋದೇವಿ ನೆಲೆಸಿರುವಂತಹ ಒಂದು ಜಾಗವನ್ನು ನಾವು ಭವನ್ ಅಂತ ಕರಿತೀವಿ. ಈ ಒಂದು ಭವನ್ ಪಾಯಿಂಟ್ಗೆ ನಾವು ಹೋಗಬೇಕು ಅಂದರೆ ಆಲ್ಮೋಸ್ಟ್ ಹದಿಮೂರು ಕಿಲೋಮೀಟರ್ಗಳಷ್ಟು ನಾವು ನಡ್ಕೊಂಡು ಹೋಗಬೇಕಾಗುತ್ತೆ. ವೈಷ್ಣವಿ ದೇವಿ ಟೆಂಪಲ್ಗೆ ನಾವು ಹೋಗಬೇಕು ಅಂದರೆ ನಮಗೆ ನಾಲ್ಕು ಆಪ್ಷನ್ಸ್ಗಳಿದೆ. ಸೊ ಬೈ ವಾಕ್ ಕೂಡ ಹೋಗ್ಬೋದು, ಹಾಗೆಯೇ ಪೋನಿ ರೈಡ್ ಮತ್ತು ಡೋಲಿ ರೈಡ್ ಅಂತ ಇದೆ. ಅಂದರೆ ಪೋನಿ ರೈಡ್ ಅಂದರೆ ನಮಗೆ ಕುದುರೆಯಲ್ಲಿ ಹೋಗುವಂಥದ್ದು. ಪೋನಿ ರೈಡ್ಗೆ ನಮಗೆ ಸಾವಿರದ ಇನ್ನೂರೈವತ್ತನ್ನು ಚಾರ್ಜ್ ಮಾಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಅದ್ರ ಮೇಲೂ ಕೂಡ ತಗೋತಾರೆ. ಹಾಗೆ ಡೋಲಿಗೆ ನಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಕೊಡಬೇಕಾಗುತ್ತೆ. ಅದರಲ್ಲಿ ನಮಗೆ ಪಲ್ಲಕ್ಕಿ ಮೇಲೆ ಕೂರಿಸ್ಕೊಂಡು ನಾಲ್ಕು ಜನ ಅವರೇ ಹೊತ್ಕೊಂಡು ಹೋಗ್ತಾರೆ. ಅದು ಬಿಟ್ಟರೆ ನೀವು ಸ್ವಲ್ಪ ಬೇಗನೆ ಮುಂಚಿತವಾಗಿ ಬುಕ್ ಮಾಡಿಕೊಂಡ್ರೆ ಹೆಲಿಕಾಪ್ಟರಲ್ಲೂ ಕೂಡ ಹೋಗ್ಬೋದು. ಹಾಗೆ ಇದು ಬಂದು ಮೂರು ಕಿಲೋಮೀಟ್ರ್ ಆದಮೇಲೆ ಸಿಗುವಂಥದ್ದು. ಈ ಮಂದಿರ ಏನು ನೋಡ್ತಾ ಇದ್ದೀರಾ, ಇದು ಮೂರು ಕಿಲೋಮೀಟರ್ ಆದಮೇಲೆ ಸಿಗುವಂಥದ್ದು. ಸೊ ಇದು ಬಂದು ಚರಣಪಾದಿಕೆ ಮಂದಿರ ಅಂತ ಹೇಳಿ ವೈಷ್ಣವಿ ದೇವಿಯವರ ಒಂದು ಪಾದದ ಗುರುತನ್ನು ನಾವಿಲ್ಲಿ ಬಂಡೆ ಮೇಲೆ ನೋಡಬಹುದು.
ನೆಕ್ಸ್ಟ್ ಪಾಯಿಂಟ್ ಬಂದು ನಮಗೆ ಬಾಲಗಂಗಾ ಅಥವಾ ಬಾಣಗಂಗಾ ಅಂತ ಹೇಳಿ ಸಿಗುತ್ತೆ. ಈ ಪಾಯಿಂಟಲ್ಲಿ ವೈಷ್ಣವ ದೇವಿ ತಮ್ಮ ಕೇಶವನ್ನು ಇಲ್ಲಿ ತೊಳೆದಿದ್ರು ಅಂತ ಹೇಳಿ ಇದನ್ನು ಬಾಲಗಂಗಾ ಅಂತ ಕರೀತಾರೆ. ಸೊ ಕತ್ಲಾಗಿದ್ರಿಂದ ಜಾಸ್ತಿ ಏನು ವಿಡಿಯೋ ಏನು ಮಾಡ್ಕೊಳ್ಳೋಕ್ಕಾಗಿಲ್ಲ, ಸಿಂಪಲಾಗಿ ಹಂಗೆ ಒಂದು ಸಣ್ಣ ವಿಡಿಯೋನ ಮಾಡ್ಕೊಂಡಿದ್ದೆ ಅಷ್ಟೇ.
ಹಾಂ, ಓ ಹೌದಾ, ಮಸಾಜ್ ಮಾಡಿಸ್ಕೊಳ್ಳೋದಾ?
ನಡೆದು ಇದಾಗಿರ್ತಾರೆ.
ಹಾಂ ಹಾಂ, ನಡೆದೇನಾದರೂ ಕಾಲೆಲ್ಲ ಪೇನ್ ಬಂದಾಗ ಈ ರೀತಿ ಮಸಾಜ್ ಕೂಡ ಮಾಡ್ಕೋಬೋದು. ಅಲ್ಲಲ್ಲಿ ಮಸಾಜ್ ಸೆಂಟರ್ ಕೂಡ ಇದೆ. ಸೊ ನೋಡಿ,
ಹಾಗೆ ಮಧ್ಯೆ ಮಧ್ಯೆ ನಮಗೆ ಈ ರೀತಿ ಒಂದು ಟೆಂಪಲ್ ರೀತಿ ಮಾಡಿರ್ತಾರೆ ವೈಷ್ಣವಿ ದೇವಿ ಎಲ್ಲ ಇಟ್ಟು. ಸೊ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಫೋಟೋಸ್ ಏನೆಲ್ಲ ಏನಾದರೂ ತೊಗೊಬೇಕು ಅಂದರೆ ಇಲ್ಲಿ ಹೋಗಿ ಕೂಡ ಫೋಟೋಸ್ ಎಲ್ಲ ತೊಗೋಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ನಮಗೆ ಒಂದು ತ್ರೀ ಫೋರ್ ಕಿಲೋಮೀಟರ್ಸ್ ಆಗೋವರೆಗೂ ನಮಗೆ ಈ ರೀತಿ ಅಂಗಡಿಗಳೆಲ್ಲ ಸಿಗುತ್ತೆ. ಮಧ್ಯೆ ಮಧ್ಯೆ ನಾವು ಏನು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಹಾಗೆ ಕೂಲ್ ಡ್ರಿಂಕ್ಸ್ಗಳು ಕೂಡ ಸಿಗುತ್ತೆ, ಬೇಕಾದ ಊಟ ತಿಂಡಿ ಎಲ್ಲ ಸೌಲಭ್ಯಗಳು ಕೂಡ ನಮಗೆ ಇಲ್ಲಿ ಇದೆ. ಹಾಗೆ ನಡೆಯೋರಿಗೋಸ್ಕರ ಕೋಲುಗಳನ್ನು ಇಲ್ಲಿ ಮಾರ್ತಾ ಇರ್ತಾರೆ. ಸೊ ಹಂಗಾಗಿ ಕೋಲುಗಳನ್ನ ಇಟ್ಕೊಂಡ್ರೆ ಸ್ವಲ್ಪ ನಡಿಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಸೊ ಕೋಲು ಕೂಡ ಪರ್ಚೇಸ್ ಮಾಡಿದ್ವಿ.
ಕೋಲ್ ತಗೊಳ್ಳೋದು ಸ್ವಲ್ಪ ಬೆನಿಫಿಟ್ ಅಲ್ವಾ? ಕೋಲಿದ್ರೆ ಆರಾಮಾಗಿ ಸ್ವಲ್ಪ ಗ್ರಿಪ್ ಸಿಗುತ್ತೆ ನಡೆಯೋಕ್ಕೆ. ಕೋಲಿದ್ರೆ ಬೆಟರ್, ಸ್ವಲ್ಪ ಗ್ರಿಪ್ ಸಿಗುತ್ತೆ. ಈ ರೀತಿ ಸಪೋರ್ಟ್ ಕೊಟ್ಕೊಂಡು ಹತ್ಬೋದು. ಇವಾಗ ಟೈಮ್ ಬಂದು ಫೈವ್ ತರ್ಟಿ, ಫೋರ್ ಓ ಕ್ಲಾಕಿನ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ. ಸೊ ತಲುಪೋರ್ಗೆ ಎಷ್ಟೊತ್ತಾಗುತ್ತೆ ನೋಡೋಣ. ಆದರೂ ಸ್ವಲ್ಪ ನಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾರ್ಸಲ್ಲಿ ಕೂತ್ಕೊಂಡ್ರು ಒಂಥರ ಭಯ, ಆ ಥರ ಹೈಟ್ ಇದ್ರೆ ಅಂತೂ ಭಯನೇ ಕೂತ್ಕೊಳ್ಳೋಕೆ, ಅದು ಹೆಂಗಪ್ಪ ಹತ್ತೋದು ಅನ್ಸುತ್ತೆ. ಏನಂದ್ರಲ್ಲ ಆಗಲೇ,
ಹೋಯ್ತಾ ಹೋಯ್ತಾ ಹತ್ರ ಬಾ ಕಡೆ, ಈ ಕಡೆ ಬಾ.
ಹೋಗ್ತಾ ಹೋಗ್ತಾ ಹತ್ರ ಅಂದರೆ ದೂರ ಆಗುತ್ತೆ. ಬಹಳ ಕಷ್ಟಪಟ್ಟು ಹತ್ತಾ ಇದೀವಿ.
ನನ್ನ ಸಬ್ಸ್ಕ್ರೈಬರ್ ಎಲ್ಲ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಹತ್ತಾ ಇದೀನಿ ನಾನು.
ನನ್ನ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಒಳ್ಳೇದಾಗಲಿ ಅಂತ ಹತ್ತಾ ಇರೋದಂತೆ.
ನೀವು ಮೂರು ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗಿರ್ತೀರ, ಆಮೇಲೆ ನಿಮ್ಗೆ ಅನಿಸುತ್ತೆ ನನಗೆ ನಡೆಯೋಕ್ಕಾಗ್ತಿಲ್ಲ, ಸುಸ್ತಾಗ್ತಿದೆ ಅಂತ ಏನಾದರೂ ಅನಿಸಿದ್ರೆ ನೀವು ಮೂರು ಕಿಲೋಮೀಟ್ರ್ ಆದಮೇಲೂ ಕೂಡ ಅಲ್ಲೊಂದು ಪಾಯಿಂಟ್ ಇದೆ, ಅಲ್ಲೂ ಕೂಡ ನೀವು ಕುದುರೆನ ಹೈರ್ ಮಾಡ್ಬೋದು. ಹಾಗೆಯೇ ಡೋಲಿ ಕೂಡ ನಿಮಗೆ ಅಲ್ಲೂ ಕೂಡ ಅವೈಲೇಬಲ್ ಇದೆ. ಅದಾದ ನಂತರ ನಿಮಗೆ ಯಾವುದೇ ಕುದುರೆ ಆಗಲಿ ಡೋಲಿ ಆಗಲಿ ಸಿಗಲ್ಲ, ನೀವು ಇಲ್ಲೇ ಡಿಸೈಡ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಮೂರು ಕಿಲೋಮೀಟ್ರ್ ನಡೆದು ಕೂಡ ನೀವು ಅದೇ ಸೇಮ್ ಪ್ರೈಸನ್ನೇ ಕೊಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಮುಂಚಿತವಾಗಿಯೇ ನೀವು ಡಿಸೈಡ್ ಮಾಡಿಕೊಂಡ್ರೆ ಒಳ್ಳೆಯದು.
ಎರಡು ಸೈಡು ಕೂಡ ರಿಟರ್ನ್ ಆದರೆ ಸೆವೆನ್ ತೌಸಂಡ್ ಬಿಡುತ್ತೆ.
ಈ ಥರ ಕೂಡ ಹೋಗ್ಬೋದು ನೀವು. ಬರುವಾಗ ಈ ಥರ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಸ್ಲೋಪ್ ಇರುತ್ತಲ್ಲ ಅದರಿಂದ, ಆದರೆ ಸ್ವಲ್ಪ ಭಯ. ಬಟ್ ಪಾಪ ಇಲ್ಲಿ ಜನಕ್ಕೆ ಎಷ್ಟು ಕಷ್ಟ ಇರುತ್ತೆ ನೋಡಿ ಪಾಪ. ಹಣಕ್ಕೋಸ್ಕರ ಅವರೇ ಹತ್ತೋದೇ ಕಷ್ಟ ಅಂಥದ್ರಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಈ ರೀತಿ. ನೋಡಿ, ಇಲ್ಲಿ ಸ್ವಲ್ಪ ಹೈಟ್ ಇದೆ.
ಮಕ್ಕಳೇನಾದರೂ ಇದ್ದರೆ ಈ ರೀತಿ ನಮಗೆ ಒಂದು ತೊಟ್ಲು ರೀತಿ ಸಿಗುತ್ತೆ, ಅದನ್ನು ತಳ್ಕೊಂಡು ಹೋಗೋ ಸರ್ವಿಸ್ ಕೂಡ ಇದೆ. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಅದಕ್ಕೂ ಇಷ್ಟು ಚಾರ್ಜಸ್ ಅಂತ ಇರುತ್ತೆ. ಸೊ ಅದನ್ನು ಕೊಟ್ಟು ನಾವು ಅದ್ರ ಮೂಲಕ ಕೂಡ ಹೋಗ್ಬೋದು. ಸ್ಟಾರ್ಟಿಂಗ್ ನಮಗೆ ಒಂದು ಫೋರ್ ಫೈವ್ ಕಿಲೋಮೀಟರ್ಸ್ವರೆಗೂ ತುಂಬಾ ಜೋಶಲ್ಲೇ ಹೋದೆ. ಹತ್ಬಿಡ್ತೀನಿ ಏನಿಲ್ಲ, ಬೆಳಗ್ಗೆ ಆಗಿರೋದ್ರಿಂದ ನಡೆದಿದ್ದೇನಷ್ಟು ಟಯರ್ಡ್ ಅಂತ ಅನ್ನಿಸ್ಲಿಲ್ಲ, ಹಂಗಾಗಿ ಹತ್ಬೋದು ಅಂತ ಅನ್ನಿಸ್ತು. ಬಟ್ ಹೋಗ್ತಾ ಹೋಗ್ತಾ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ತರ್ಟೀನ್ ಫೋರ್ಟೀನ್ ಕಿಲೋಮೀಟರ್ಸ್ ಅಷ್ಟು ನಡೆಯೋದು ಸುಲಭದ ಮಾತಲ್ಲ ನಿಜವಾಗ್ಲೂ. ಮನೆಯಲ್ಲಿ ವಾಕಿಂಗ್ ಎಲ್ಲ ಮಾಡಿ ಪ್ರಾಕ್ಟೀಸ್ ಮಾಡಿರೋರ್ಗಾದರೆ ಓಕೆ, ಬಟ್ ನಾವು ಪ್ರಾಕ್ಟೀಸ್ ಇಲ್ಲದೇ ಹತ್ತೋದು ತುಂಬಾ ಕಷ್ಟ ಇದೆ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ಇವಾಗ ಆಲ್ಮೋಸ್ಟ್ ಎಷ್ಟು ಕಿಲೋಮೀಟ್ರ್ ಬಂದಿದ್ದೀವಿ?
ಒಂದು ಕಿಲೋಮೀಟ್ರ್ ಬಂದಿದ್ದೀವಿ,
ಹತ್ತು ತಾನೆ ಇದ್ದೀವಿ ಬೆಳಗ್ಗೆಯಿಂದ ಒಂದು ಕಿಲೋಮೀಟ್ರ್ ಅಂತ. ಎಷ್ಟು ಕಿಲೋಮೀಟ್ರ್ ಹೇಳಿ?
ಒಂದು ತ್ರೀ ಕಿಲೋಮೀಟರ್ಸ್ ಬಂದಿದ್ದೀವಿ.
ಏ ಇಲ್ಲ, ಜಾಸ್ತಿ ಆಗೈತೆ. ಹಾಂ, ಆವಾಗಲೇ ಒಂದು ತ್ರೀ ಫೋರ್ ಕಿಲೋಮೀಟರ್ಸ್ ಬಂದಿದ್ದೀವಿ. ಸತೀಶ್ ಅವ್ರು ಹೇಳ್ತಾ ಇದ್ರು ಶಬರಿಮಲೆ ಇನ್ನೂ ಕಷ್ಟ ಇರುತ್ತೆ ಅಂತ. ಯಾವ ಥರ ಸ್ಟೆಪ್ಸ್ ಇರುತ್ತಾ
ಸ್ಟೆಪ್ಸ್ಗಳು ಇದು ಆರಾಮಾಗಿ ಹತ್ಬೋದು.
ಅಲ್ಲಿ? ಸ್ಟೆಪ್ಸ್ ಇರುತ್ತೆ, ಬಟ್ ಇಲ್ಲಿ ಸಿಮೆಂಟ್ ರೋಡ್ ಇದೆ, ಟೈಲ್ಸ್ ಇದೆ. ಕೆಲವು ಕಡೆ ಮಾತ್ರ ಸ್ವಲ್ಪ ಅಪ್ ಇರುತ್ತೆ, ಇನ್ನು ಕೆಲವು ಇನ್ನು ಮಾಮೂಲಿ ರೋಡಲ್ಲೆಲ್ಲ ಸೊ ಮಾಮೂಲಿ ಆರಾಮಾಗಿ ನಡಿಬೋದು, ಏನಿಲ್ಲ. ಕೆಲವು ಕಡೆ ಮಾತ್ರ ಸ್ವಲ್ಪ ಹೈಟ್ ಇರುತ್ತೆ ಅಷ್ಟೆ. ಬನ್ನಿ, ಜರ್ನಿನ ಶುರು ಮಾಡೋಣ.
ಮುಗ್ಸೋಣ ನಾನು ಈಗ ಶುರು ಮಾಡ್ಕೊಂಡು ಏನು ಮಾಡಿದೆ, ಮುಗ್ಸೋಣ ನಾನು.
ಹಾಂ, ಅವರು ನಡ್ಕೊಂಡು ಬಂದಿರೋದ? ಇಲ್ಲೊಂದು ಕಡೆ ಫ್ಯಾನ್ ಹಾಕಿದ್ರೆ ಇಲ್ಲೇ ಕೂತ್ಬಿಡೋಣ ಅಂತ ಅನ್ನಿಸ್ತಾ ಐತೆ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ. ಇವಾಗ ಬೆಳಿಗ್ಗೆ ಆಗ್ತಾಯಿದೆ. ಎಷ್ಟು ಇವಾಗ ಟೈಮ್ ಎಷ್ಟು? ಆರು ಗಂಟೆ ಆಗಿದೆ ಬೆಳಗಿನ ಜಾವ. ಆರು ಗಂಟೆ ಸ್ವಲ್ಪ ಬೆಳಕಾಗ್ತಾ ಇದೆ ಇವಾಗ.
ಹಾಗೆ ಈ ಟೆಂಪಲ್ನ ಒಂದು ವಿಶೇಷತೆ ಏನು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ನಮಗೆ ದರ್ಶನ ಅವೈಲೇಬಲ್ ಇರುತ್ತೆ. ಸೊ ನೀವು ಯಾವ ಟೈಮಲ್ಲಿ ಬೇಕಾದರೂ ಹೋಗ್ಬೋದು. ಥ್ರೂಔಟ್ ನಮಗೆ ಹದಿಮೂರು ಕಿಲೋಮೀಟ್ರ್ವರೆಗೂ ಕೂಡ ನಮಗೆ ಶೆಲ್ಟರ್ ಇರುತ್ತೆ. ಹಾಗೆಯೇ ಪಾರ್ಕಿಂಗ್ ಟೈಲ್ಸ್ ರೀತಿ ಹಾಕಿರ್ತಾರೆ. ಸೊ ನಡೆಯೋಕ್ಕೇನು ತೊಂದರೆ ಇಲ್ಲ, ಆರಾಮವಾಗಿ ನಡಿಬೋದು. ಬಟ್ ನಮಗೆ ಒಂದು ಸ್ಟೆಮಿನ ಅನ್ನೋದು ಇರಬೇಕಷ್ಟೇ. ಒಂದು ಫೈವ್ ಕಿಲೋಮೀಟರ್ಸ್ ಆದ ನಂತರ ನಮಗೆ ಯಾವುದೇ ಒಂದು ಶಾಪ್ಸ್ಗಳು ಸಿಗಲ್ಲ. ಮಧ್ಯೆ ಮಧ್ಯೆ ಒಂದಷ್ಟು ಚೆಕಿಂಗ್ ಪಾಯಿಂಟ್ಸ್ಗಳಿರುತ್ತೆ. ಹಾಗೆಯೇ ನಮಗೆ ಜ್ಯೂಸ್ ಅಂಗಡಿಗಳು ಮಾತ್ರನೇ ಅವೈಲೇಬಲ್ ಇರುತ್ತೆ. ಹಾಗೆಯೇ ಭೋಜನಾಲಯಗಳು ಸಿಗುತ್ತೆ. ಈ ರೀತಿ ನಾವು ಏನಾದರೂ ತಗೋಬೇಕು, ಪರ್ಚೇಸ್ ಮಾಡಬೇಕು ಅನ್ನೋಂಥದ್ದು ಇಲ್ಲಿ ಸಿಗಲ್ಲ.
ಏನು ಎನರ್ಜಿ ಬಂದ್ಬಿಟ್ಟೈತೆ,
ಹ್ಞೂ.
ಎನರ್ಜಿ ಬಂದ್ಬಿಟ್ಟೈತೆ ನನಗಿಂತ ಫಾಸ್ಟ್ ಫಾಸ್ಟಾಗಿ ನಡ್ಕೊಂಡು ಹೋಯ್ತವ್ರೆ, ನನಗೆ ಆಗ್ತಿಲ್ಲ.
ಹಾಗೆ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಕ್ಲೀನ್ ಕೂಡ ಮಾಡ್ತಾ ಇದ್ದಾರೆ. ಎಷ್ಟು ಜನ ಓಡಾಡ್ತಾ ಇದ್ದಾರೆ ಅಂದರೆ ಲಕ್ಷಾಂತರ ಜನ ಓಡಾಡ್ತಾ ಇದ್ದಾರೆ. ಅಂದರೂ ಕೂಡ ಅಷ್ಟೇ ಚೆನ್ನಾಗಿ ಕ್ಲೀನ್ಲಿನೆಸ್ ಕೂಡ ಮೇಂಟೈನ್ ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಸುಸ್ತಾಗಿದ್ದರಿಂದ ಪೆಪ್ಸಿ ಎಲ್ಲ ತಗೊಂಡಿಬ್ಬರು ಕುಡಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟ್ ಆಮೇಲೆ ಶುರು ಮಾಡೋಣ ಅಂತ ಹೇಳ್ಬಿಟ್ಟು.
ಆ ಕಡೆಯಿಂದ ಬರೋರೆಲ್ಲ ಸಜೆಸ್ಟ್ ಮಾಡೋದೇನು ಅಂದರೆ ಸ್ಟೆಪ್ಸ್ ಹತ್ತು ಬಿಡಿ, ನಿಮಗೆ ಕಷ್ಟ ಆಗುತ್ತೆ ಅಂತ. ಬಟ್ ಸ್ಟಿಲ್ ಸ್ವಲ್ಪ ಕಡಿಮೆ ಆಗುತ್ತೆ, ವೇ ಸ್ವಲ್ಪ ಹತ್ತಿರ ಆಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯೆ ಮಧ್ಯೆ ಈ ರೀತಿ ಸ್ಟೆಪ್ಸ್ ಹತ್ತುತ್ತಾ ಇದ್ದೀವಿ.
ಮೇಲೆ ಹೋಗ್ತಾ ಹೋಗ್ತಾ ನಮಗೆ ಎಷ್ಟು ಒಳ್ಳೆ ವ್ಯೂ ಸಿಗುತ್ತೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಬ್ಯೂಟಿಫುಲ್ ವ್ಯೂನ ನಾವು ಇಲ್ಲಿಂದ ನೋಡ್ಬೋದು. ಬಟ್ ಬಟ್ ಇಲ್ಲಿ ನಮಗೆ ಜಾಲರಿ ಟೈಪ್ ಹಾಕಿರೋದ್ರಿಂದ ಯಾವುದೇ ವೀಡಿಯೋಸ್ ಏನೋ ಸರಿಯಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಕಣ್ಣಿಂದ ನೋಡಿದಾಗಂತೂ ಒಂದು ಅದ್ಭುತವಾದ ಒಂದು ಸೀನರೀಸ್ನ ನಾವು ನೋಡ್ಬೋದು. ಹಿಂದೆ ತಿರ್ಗಿದ್ ನೋಡೋಕ್ಕೇ ಭಯ ಆಗುತ್ತೆ, ನಾವು ಇಷ್ಟೊಂದು ದೂರ ನಾವು ನಡ್ಕೊಂಡು ಬಂದಿದ್ದೀವ ಅಂತ. ಯಾವ ರೋಡಲ್ಲಿ ಬಂದ್ವಿ, ಹೆಂಗೆ ಬಂದ್ವಿ ಅಂತಲೇ ಗೊತ್ತಾಗಲ್ಲ. ಯಾವ ಬೆಟ್ಟ ಹತ್ತಿದ್ವಿ, ಯಾವ ಬೆಟ್ಟ ಇಳಿದ್ವಿ ಅಂತಲೇ ಗೊತ್ತಾಗಲ್ಲ. ಅಷ್ಟು ಅಷ್ಟು ದೂರಕ್ಕೆ ನಾವು ನಡ್ಕೊಂಡು ಬಂದಿರ್ತೀವಿ. ಇದನ್ನು ಅದಕ್ಕೇ ತ್ರಿಕೂಟ ಪರ್ವತ ಅಂತ ಕೂಡ ಕರೀತಾರೆ. ಹಾಗೆ ನೋಡ್ತಾ ಇರ್ಬೋದು, ಒಂದು ಬ್ಲೂ ಪಾಯಿಂಟ್ ಏನು ಕಾಣ್ತಾ ಇದೆ ಅದೆಲ್ಲ ಶೀಟ್ ಆಗಿರುತ್ತೆ. ನಮ್ಮ ಬರೋ ದಾರಿಗೆ ಶೀಟ್ ಹಾಕಿರ್ತಾರಲ್ಲ ಅದು.
ಸೊ ಅದೆಲ್ಲ ನಡ್ಕೊಂಡು ಬಂದಿದ್ದೀವಿ ನಾವು. ನಿಜ ಆಶ್ಚರ್ಯ ಆಗ್ತಾಯಿತ್ತು ನನಗೇನೆ, ಏನು ಇಷ್ಟು ಇವತ್ತು ನಡೆದಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಬಸ್ ಸ್ಟ್ಯಾಂಡಿಂದ ಮನೆಗೇ ನಡೀತಾ ಇರಲಿಲ್ಲ. ಇವತ್ತಂತೂ ಒಂದು ಸಾಧನೆನೇ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸತೀಶ್ ಅವ್ರು ಹಾಗೆ ಹೇಳ್ತಾಯಿದ್ರು, ಇವತ್ತೊಂಥರ ಸಾಧನೆ ಮಾಡಿಬಿಟ್ಟಿದ್ಯಾ ಬಿಡು, ಹದಿಮೂರು ಕಿಲೋಮೀಟ್ರ್ ನಡೆದ್ಬಿಟ್ಟಿದ್ಯಾ ನಿನ್ನ ಲೈಫಲ್ಲಿ ಅಂತ ಹೇಳಿ. ಸೊ ಇದು ಒಂದು ಮೋಸ್ಟ್ ಮೆಮೊರಬಲ್ ಡೇ ಆಗಿರುತ್ತೆ ನಮ್ಮ ಲೈಫಲ್ಲಿ ಅಂತಲೇ ಹೇಳ್ಬೋದು. ಮಹದೇಶ್ವರ ಬೆಟ್ಟಕ್ಕೆಲ್ಲ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇರೋದನ್ನು ನೋಡ್ಬಿಟ್ಟೇ ಹೇಳ್ತಾ ಇದ್ದೆ ನಾನು, ನಿಜವಾಗ್ಲೂ ಆ ಬೆಟ್ಟಕ್ಕೆ ಹೋಗೋವರೆಗೇ ನಮಸ್ಕಾರ ಮಾಡಿಬಿಡ್ತೀನಿ ನಾನು ಅಂತ ಹೇಳಿ ಅಷ್ಟು ಆಶ್ಚರ್ಯ ಪಡ್ತಾ ಇದ್ದೆ. ಬಟ್ ಇವತ್ತು ನಾನೇ ಹದಿಮೂರು ಕಿಲೋಮೀಟ್ರ್ ನಡೆದಿರೋದು ನಿಜ ನನಗೆ ಆಶ್ಚರ್ಯ ಅಂತ ಅನ್ನಿಸ್ತು. ಎಲ್ಲ ವೈಷ್ಣವ ದೇವಿ ಮಹಿಮೆ ಅಂತಲೇ ಹೇಳ್ಬೋದು.
ಮಧ್ಯೆ ಎಲ್ಲ ಈ ರೀತಿ ನೀರಿಗೂ ಕೂಡ ವ್ಯವಸ್ಥೆ ಇದೆ, ಕುಡಿಯೋ ನೀರಿಗೆ ಏನು ತೊಂದರೆ ಇಲ್ಲ. ಇಲ್ಲೇ ಆರಾಮಾಗಿ ನೀರು ಹಿಡ್ಕೊಂಡು ಕುಡಿಬೋದು. ಹಾಗೆ ಬಾತ್ರೂಮ್ಸ್ ವ್ಯವಸ್ಥೆ ಕೂಡ ಇದೆ. ಹಾಂ, ಯಾರು ಇದ್ರಲ್ಲಿ ಬಂದ್ರ ನೀವು?
ಮತ್ತೆ ಲೇಟ್ ಆಗ್ಬಿಡುತ್ತೆ ನಡೆದ್ರೆ.
ಸರಿ ಸರಿ.
ಮುಂದೆ ಹೋದ್ರು ಇದೇ ಇದ್ರಲ್ಲಿ.
ಹ್ಞೂ ಸರಿ ಸರಿ. ನಿಮ್ಗೂ ಆಗಲ್ಲ ಕಾಲು ನೋವಿದೆಯಾ? ಆಗಲ್ಲ ನಿಮ್ಗೂ ಕಾಲು ನೋವಿದೆಯಲ್ಲ?
ಇಲ್ಲ ಇಲ್ಲ, ನಾನು ವಾಕ್ ಮಾಡ್ತೀನಿ ಡೈಲಿ.
ಹೌದಾ?
ಮತ್ತೆ ನಾಳೆ ಬೇರೆ ಪ್ಲೇಸ್ಗೆಲ್ಲ ಹೋಗ್ಬೇಕು ಅಂದ್ರೆ ಸ್ಟ್ರೈನ್ ಆದ್ರೆ
ಹೌದು, ಅದೇ ನಾಳೆ ಫುಲ್ ಜರ್ನಿನೇ ಇರುತ್ತೆ.
ನಾವು ಆ ಕಡೆಯಿಂದ ವಾಕ್ ಮಾಡ್ತೀವಿ.
ಸರಿ ಸರಿ, ಓಕೆ.
ಆಮೇಲೆ ನಮ್ಗೆ ಮ- ಎಲ್- ನೀವೆಲ್ಲ ನಡೀತೀರಾ ಅಂತ ಗೊತ್ತಾಗ್ಲಿಲ್ಲ.
ಹೌದಾ?
ಇಲ್ಲಾಂದ್ರೆ ಎಲ್ಲ ನಡ್ಕೊಂಡು
ಸರಿ ಸರಿ. ನಾವು ನೋಡೋಣ ಅಂತ ಬಂದ್ವಿ. ಇವಾಗ ಬೆಳಗ್ಗೆನೂ ಇತ್ತಲ್ಲ, ನಡಿಬೋದು ಅಂತ ಅನ್ನಿಸ್ತು. ಹಂಗೂ ಪೋನಿ ರೈಡ್ ಹೋಗು ಅಂದ್ರು ಇವರು, ನೋಡೋಣ ನಡಿತೀನಿ ಬಿಡಿ ಅಂದೆ.
ಆದ್ರೆ ಸ್ವಲ್ಪ ಸುಧಾರಿಸ್ಕೊಂಡು.
ಹ್ಞೂ ಅದೇ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ಮಾಡಿ ಹೋಗೋಣ ಬಿಡಿ, ಏನಾಗಲ್ಲ ಅಂದೆ.
ಟಿಫನ್ ಆಗಿದೆ.
ಹಾ ಇಲ್ಲ ಇನ್ನಿಲ್ಲ, ಸ್ವಲ್ಪ ಲೇಟಾಗಿ ಮಾಡ್ತೀವಿ. ಟಿಫನ್ ತಿನ್ಬಿಟ್ರೆ ಆಗಲ್ಲ ನಡಿಯೋಕೆ, ಅದಕ್ಕೆ ಆಮೇಲೆ ಮಾಡೋಣ. ಹಾ ಸರಿ ಬನ್ನಿ.
ಹಾಗೆ ನಡೆಯುವಾಗ ನಮಗೆ ಸ್ವಲ್ಪ ಎನರ್ಜಿ ಬೂಸ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಜೈ ಮಾತಾಜಿ ಜೈ ಮಾತಾಜಿ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಅಯ್ಯಪ್ಪ ಸ್ವಾಮಿಗೆ ಹೋಗುವಾಗ ಅಯ್ಯಪ್ಪ ಅಯ್ಯಪ್ಪ ಅಂತ ಹೇಳ್ಕೊಂಡು ಹೋಗಲ್ವ, ಅದೇ ರೀತಿ. ಹಾಗೆ ಮಧ್ಯೆ ಮಧ್ಯೆ ನಮಗೆ ಹೆಲ್ತ್ ಸೆಂಟರ್ಸ್ ಕೂಡ ಇದೆ. ಇದೇ ರೀತಿ ನಮಗೇನಾದರೂ ಪೇಯ್ನ್ ಏನಾದರೂ ಆದರೆ ಸೊ ಅಲ್ಲೋಗಿ ನಮಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೋದು. ಸ್ವಲ್ಪ ಕಾಲೆಲ್ಲ ಪೇಯ್ನ್ ಬಂದಿತ್ತು, ಹಂಗಾಗಿ ಸ್ವಲ್ಪ ಜಾಸ್ತಿ ಹೋಗ್ತಾ ಹೋಗ್ತಾ ನಮಗೆ ಸ್ವಲ್ಪ ಲೆಗ್ ಪೇಯ್ನ್ ಎಲ್ಲ ಆಯಿತು. ಸೊ ಹಂಗಾಗಿ ಒಂದರ್ಧ ಪೇಯ್ನ್ ಕಿಲ್ಲರ್ ತಗೊಂಡು ಮತ್ತೆ ಜರ್ನಿನ ಶುರು ಮಾಡ್ತಾಯಿದ್ದೀವಿ. ಹಾಗೆ ಮಧ್ಯೆ ನಮಗೆ ಕ್ಯಾಂಟೀನ್ ಕೂಡ ಸಿಕ್ತು. ಸೊ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡೋಣ, ಆಲ್ರೆಡಿ ಟೆನ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಬ್ರೇಕ್ಫಾಸ್ಟ್ ಕೂಡ ತೆಗೆದಿದ್ವಿ. ಸೊ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಮತ್ತು ಪೂರಿನ ಕೊಟ್ಟಿದ್ದರು.
ಪೂರಿ ಮತ್ತು ಸಾಗು ಕೊಟ್ಟಿದ್ದಾರೆ, ಅದನ್ನು ಇಲ್ಲೇ ತಿನ್ಕೊಂಬಿಡೋಣ ಅಂತ.
ಹಾಗೆ ನಮ್ಮ ಗ್ರೂಪಲ್ಲಿರೋಂತಹ ಅಂಕಲ್ ಆಂಟೀಸ್ ಎಲ್ಲ ಸಿಕ್ಕಿದ್ರು. ಸೊ ಅವ್ರ ಜೊತೆ ಎಲ್ಲ ಕುತ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸೊ ಮತ್ತೆ ಜರ್ನಿ ಶುರು ಮಾಡಿದ್ವಿ. ಸೊ ಆಲ್ಮೋಸ್ಟ್ ಇವಾಗ ಒಂದು ಒಂಬತ್ತು ಕಿಲೋಮೀಟರ್ ಅಷ್ಟು ನಡೆದಿದ್ದೀವಿ ಅಷ್ಟೇ. ಸೊ ಇನ್ನೂ ನಡೆಯೋದು ತುಂಬ ಇದೆ. ಹಾಗೆ ಜೈ ಮಾತಾಜಿ ಅಂತ ಎಲ್ಲ ಬರೆದಿರುತ್ತೆ ಈ ಒಂದು ಟೇಪಲ್ಲಿ, ಆ ರೀತಿ ಎಲ್ಲ ಕೊಟ್ಟಿದ್ರು. ಸೊ ಅದನ್ನು ಎಲ್ಲರೂ ತಲೆಗೆ ಕಟ್ಕೊಂಡು ಹೋಗ್ತಾ ಇದ್ರಲ್ವ, ಸೊ ಅದಕ್ಕೆ ನಾನು ಕೂಡ ಕಟ್ಕೊಂಡಿದ್ದೆ.
ಈ ಕಡೆಯಿಂದ ಹೋದರೆ ಆರೂವರೆ ಕಿಲೋಮೀಟ್ರ್, ಈ ಸೈಡಿಂದ ಹೋದರೆ ಐದೂವರೆ ಕಿಲೋಮೀಟ್ರ್ ಆಗುತ್ತೆ. ಸೊ ಐದೂವರೆ ಕಿಲೋಮೀಟ್ರ್ ಇರೋ ಕಡೆನೇ ಹೋಗೋಣ, ಅಟ್ಲೀಸ್ಟ್ ಒಂದು ಕಿಲೋಮೀಟ್ರ್ ಆದ್ರೂ ಕಡಿಮೆ ಆಗುತ್ತೆ. ಸ್ಟೆಪ್ಸ್ ಇದೆಯಾ ಈ ಕಡೆ ಜಾಸ್ತಿ? ಒಂದು ಕ ಒಂದು ಕಿಲೋಮೀಟ್ರ್ ಕಡಿಮೆ ಆಗುತ್ತೆ ಅಂತ. ಹ್ಞೂ ಒಂಬತ್ತು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು ಐದೂವರೆ ಕಿಲೋಮೀಟ್ರ್ ಬಾಕಿ ಇದೆ.
ಹಾಗೆ ಇಲ್ಲೂ ಕೂಡ ನಮಗೆ ಒಂದು ಪೊಲೀಸ್ ಚೆಕ್ ಪಾಯಿಂಟ್ ಕೂಡ ಸಿಗುತ್ತೆ. ಸೊ ಅಲ್ಲೂ ಕೂಡ ನಮ್ಮ ಬ್ಯಾಗ್ಸ್ ಆಗಿರ್ಬೋದು, ಹಾಗೆಯೇ ನಮ್ಮನ್ನು ಕೂಡ ಎಲ್ಲ ಚೆಕ್ ಮಾಡಿನೇ ಹೊರ ಒಳಗಡೆ ಬಿಡುವಂಥದ್ದು. ಸೊ ಅದೆಲ್ಲ ಮುಗಿಸ್ಕೊಂಡು ಅದಾದ ನಂತರ ಅಲ್ಲಿಂದ ಹೊರಟ್ವಿ. ಹಾಗೆಯೇ ಈ ಪಾಯಿಂಟಲ್ಲಿ ಬಂದು ನಮಗೆ ಕೇಬಲ್ ಕಾರ್ಗಳು ಕೂಡ ಸಿಗುತ್ತೆ. ಸೊ ಇಲ್ಲಿಂದ ಸಿಕ್ಸ್ ಕಿಲೋಮೀಟರ್ಸ್ ನಾವು ಕೇಬಲ್ ಕಾರ್ಗಳ ಮುಖಾಂತರ ಕೂಡ ಹೋಗ್ಬೋದು. ಬಟ್ ಅದಕ್ಕೂ ಬೇಗ ಬುಕ್ ಮಾಡ್ಕೋಬೇಕಾಗಿತ್ತಂತೆ, ಬಟ್ ನಾವು ಅದು ಬುಕ್ಕಿಂಗ್ ಆಗಿರಲಿಲ್ಲ. ಸೊ ಅದೃಷ್ಟ ಇದ್ದರೆ ಮಾತ್ರ ನಮಗೆ ಆ ಕೇಬಲ್ ಕಾರ್ಗಳು ಸಿಗುತ್ತೆ. ನಮ್ಮ ಟೈಮಿಂಗ್ಸ್ಗೆ ಏನಾದರೂ ನಾವು ಅಲ್ಲಿಗೆ ಹೋಗಿದ್ರೆ ಮಾತ್ರ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ ಅಂತ ಹೇಳಿದ್ರು. ಬಟ್ ಅಲ್ಲೂ ಕೂಡ ನಮಗೆ ಸಿಗಲಿಲ್ಲ. ಸೊ ಹಂಗಾಗಿ ನಡ್ಕೊಂಡೇ ಮತ್ತೆ ಹೊರಟ್ವಿ.
ಒಂದು ಏಯ್ಟ್ ಕಿಲೋಮೀಟರ್ಸ್ ಆಗಿದೆಯಾ?
ನಾವು ತರ್ಟಿ ಪರ್ಸೆಂಟ್ ಬಂದಿದ್ದೀವಿ, ಇನ್ನು ಸೆವೆಂಟಿ ಪರ್ಸೆಂಟ್ ಹೋಗ್ಬೇಕು.
ಏ ಇಲ್ಲ, ಸೆವೆಂಟಿ ಪರ್ಸೆಂಟ್ ಬಂದಿದ್ದೀವಿ, ಇನ್ನು ತರ್ಟಿ ಪರ್ಸೆಂಟ್ ಆಗಿದೆ.
ಹ್ಞೂ.
ಇವಾಗ ಲಗೇಜ್ ಎಲ್ಲ ಆದಷ್ಟು ಸ್ವಲ್ಪ ಕಡಿಮೆನೇ ತರಬೇಕಾಗತ್ತೆ, ಯಾಕಂದ್ರೆ ಕ್ಯಾರಿ ಮಾಡೋದು ತುಂಬ ಕಷ್ಟ ಇದೆ. ಸೊ ಹೋಟೆಲ್ ರೂಮಲ್ಲೇ ಎಲ್ಲದನ್ನು ಬಿಟ್ಟು ಜಸ್ಟ್ ನಾವು ವಾಟರ್ ಬಾಟಲ್ಸ್ ಮತ್ತು ಕ್ಯಾಪ್ಸು ಮತ್ತು ಟ್ಯಾಬ್ಲೆಟ್ಸು ಅದಷ್ಟು ಮಾತ್ರ ತಂದಿದ್ದೀವಿ. ದೂರ ಹೋಗ್ಬೇಕು. ಈ ಕಡೆ ನಮ್ಗೆ ಬ ಈ ಕಡೆಯಿಂದ ಬಂದರೆ ನಮಗೆ ಅಂದರೆ ಫೈವ್ ಕಿಲೋಮೀಟರ್ಸ್ ಇರೋ ಕಡೆ ಬಂದರೆ ಇಲ್ಲಿ ಗೋಡ ಅಥವಾ ಧೂಳು ಯಾವುದು ಬರೋದಿಲ್ಲ. ಆ ಕಡೆಯಿಂದ ಹೋದಾಗ ಅಲ್ಲೆಲ್ಲ ಇರುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಬಟ್ ಈ ಕಡೆ ಆ ಥರ ಯಾವುದೂ ಇರೋಲ್ಲ. ಸೊ ಆರಾಮಾಗಿ ನಡ್ಕೊಂಡು ಬರ್ಬೋದು. ಈ ರೀತಿ ಮೋಟರ್ ಕಾರ್ಸಲ್ಲೂ ಹೋಗ್ಬೋದು, ಬಟ್ ನಮ್ಗೆ ಸಿಗಲಿಲ್ಲ, ಬ್ಯಾಡ್ ಲಕ್. ಸೊ ನಡ್ಕೊಂಡೇ ಹೋಗ್ತಾ ಇದ್ದೀವಿ, ರೆಸ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಜಾಕೆಟ್ಸ್ ಆ ಥರ ಏನೂ ಬೇಡ, ನಮ್ಮ ನಾರ್ಮಲ್ ಟೆಂಪ್ರೇಚರ್ ಐತೆ ಇಲ್ಲೆಲ್ಲ, ಚಳಿ ಏನಿರಲ್ಲ. ಜಾಕೆಟ್ಸ್ ಎಲ್ಲ ಹಾಕೊಂಡು ಬಂದರೂ ಫುಲ್ ಬೆವರು ಶುರು ಆಗ್ಬಿಡುತ್ತೆ, ನಡೆಯೋಕ್ಕಾಗಲ್ಲ. ಸೊ ಜಾಕೆಟ್ಸ್ಗಳನ್ನ ಅವಾಯ್ಡ್ ಮಾಡಿ ಆದಷ್ಟು ನಾರ್ಮಲ್ ಡ್ರೆಸ್ಸಲ್ಲೇ ಬನ್ನಿ.
ಅಲ್ಲಲ್ಲಿ ಈ ರೀತಿ ಡೋಲ್ ಸೌಂಡ್ ಎಲ್ಲ ಮಾಡ್ತಾ ಇರ್ತಾರೆ, ಸ್ವಲ್ಪ ಇನ್ಸ್ಪಿರೇಷನ್ ಕೊಡ್ಲಿಕ್ಕೋಸ್ಕರ ನಡೆಯೋದಕ್ಕೆ.
ಇದಾಗಿತ್ತು ನಮ್ಮ ತರ್ಟೀನ್ ಕಿಲೋಮೀಟರ್ ಜರ್ನಿ. ಸೊ ಎಲ್ಲದನ್ನು ನಾನು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡಲಿಕ್ಕೆ ಹೋದರೆ ತುಂಬಾ ಲಾಂಗ್ ಆಗಿಬಿಡುತ್ತೆ. ಸೊ ನಾವು ಮೇಲ್ಗಡೆಗೆ ಹೋದ್ಮೇಲೆ ಯಾವ ರೀತಿ ಕೇಬಲ್ ಕಾರ್ ರೈಡಿಂಗ್ ಇತ್ತು, ಹಾಗೆಯೇ ಭೈರವನಾಥ ಟೆಂಪಲ್ಗೆ ಹೋಗಿದ್ದು, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ವೈಷ್ಣವೇ ದೇವಿ ಪಾರ್ಟ್ ಟೂ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ keep on watching and keep on supporting. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thank you for watching. See in the next vlog. Bye, take care.